ಸೊ ಹಲೋ ವಿಜಯಪುರ ಮಂದಿಗೆ, ನಾ ಇವತ್ತೆಲ್ಲಿ ಬಂದೀನಿ ಅಂದ್ರೆ Alamatti ಗಾರ್ಡನ್ಗೆ ಬಂದೀನಿ. ನೀವು ನೋಡ್ರಿ ಹೆಂಗೈತೆ ಅನ್ನೋದು. ಹಾಗೆ ನೀವು ಬರ್ರಿ, ನೋಡ್ಕೊಂಡು ಹೋಗ್ರಿ. ಮಂಗ್ಯ ಬಂತು, ಮಂಗ್ಯ ಕೈ ಕೊಟ್ಟೆ, ಮಂಗ್ಯ ಜಿಗಿದು ಓಡೋಯ್ತು ನೋಡ್ರಿ. ಇಷ್ಟ ನೋಡ್ಕೊಂಬರ್ರಿ ನೀವು ಗಾರ್ಡನ್ ಹೆಂಗೈತೆ ಅಂತ. ಚಲೋ ಸ್ಟಾರ್ಟ್ ಕರೆಂಗಿ.
Form things that we can't do without it. Check out that music. Come on.
ಈ Almatti ಗಾರ್ಡನ್ದಾಗ ಏನೇನು ಐತೆ ಅಂದ್ರೆ ಹುಲಿ ಅದಾವು, ಚಿರತೆ ಐತಿ, ಆನೆ ಅದಾವು, ಡೈನೋಸರ್ ಐತಿ, ಅವಾಗಿನ ಕಾಲದ ಮನುಷ್ಯರು ಅದಾರ, ಗಾರ್ಡನ್ ಐತಿ, ಮಸ್ತ್ ಗಾರ್ಡನ್ ಐತಿ. ಕರೆ ಕರೆ ಹಾವಿದ್ದು ನಮಗೆ ಕಂಡಿಲ್ಲ, ನಾವು ನೋಡಿಲ್ಲ. ಹಾಗೆ ಮಸ್ತ್ ಮಸ್ತ್ ಗೊಂಬೆ ಇದ್ದು, ಮಸ್ತ್ ಮಸ್ತ್ ಡಿಸೈನ್ ಇತ್ತು. ಆವಾಗಿನ ಕಾಲದ ರಾಜಾರ್ದು ಮನೆಗಳಿದ್ದು, ಮಸ್ತ್ ಗಿಡಗಳಿದ್ದು. ನೀವು ನೋಡ್ರಿ, ಅದ್ರ ಡಸ್ಟ್ಬಿನ್ ಸುಖೆ ನೀವು ನೋಡ್ರೆ ಗಾಬ್ರಾತ್ರಿ, ಅಟ್ ಮಸ್ತ್ ಇತ್ತು. ಕಾಗಿ ಇದ್ದು, ಮತ್ತು ಮನಗಂಡ ಟ್ರೈನ್ ಹೋಗುದು ನೋಡ್ರಿ ಹೆಂಗೈತಂತ. ಮೊಸಳೆ ಇದ್ದು, ಆಮಿದ್ದು, ಇನ್ನೂ ಭಾಳ ಭಾಳ ಅದಾವ್ರಿ. ನೀವೇ ನೋಡ್ರಿ ಒಳಗೆ. ಇಷ್ಟ ಹೇಳ್ತೀನಿ, ನೀವೇ ಚೆಕ್ ಮಾಡಿ ನೋಡ್ಕೋರಿ. ನೀವು ಹಂಗೆ ಚಂದ ಅನ್ಸಿರೋ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಮಸ್ತ್ ಗಿಡಗಳಿದ್ದು, ಮಸ್ತ್ ಮಸ್ತ್ ಎಲೆ ಇದ್ದು, ಗಿಚ್ ಚೆನ್ನಾಗೈತೆ ನೋಡ್ರಿ Alamatti garden. ನೀವು ವಿಸಿಟ್ ಮಾಡಿರಿ. ಗಿಡಗಳಂತೂ ಇಟ್ಟು ಮಸ್ತ್ ಇತ್ತು ರೀ, ಫುಲ್ ಹಸಿರು ಹಸಿರು ಇತ್ತು ನೋಡ್ರಿ. ನಾವು ಮಳ್ಯಾಗ ಹೋಗಿವಿ, ಭಾಳ ತಪ್ಪು ಮಾಡೇವಿ. ಮೊಸಳೆ ನೋಡ್ರಿ ಹೆಂಗೆ ಕೂತಾವು, ಉಡ ಅದಾವು, ಎಲ್ಲ ಅದಾವು. ಮನ್ಗಂಡ್ ಗಿಚ್ ಚೆನ್ನಾಗೈತೆ ನೋಡ್ರಿ ಗಾರ್ಡನ್ ಅಂತೂ, ಏನು ಹೇಳಕ್ಕೆ ಹೋಗ್ಬೇಡ್ರಿ. ಡೈನೋಸರ್ ಐತ್ರಿ, ಡೈನೋಸರ್ ಅಂತೂ ಭಾರಿ ಆವಾಜ್ ಮಾಡತ್ತಿತ್ತು. ಇದು ಎಲ್ಲಕ್ಕೂ ಆವಾಜ್ ಕುಣ್ಸ್ಯಾರ್ರಿ, ಮೊಸಳಿಗೆ ಆವಾಜ್ ಕುಣ್ಸ್ಯಾರ್ರಿ, ಎಲ್ಲಕ್ಕೂ ಆವಾಜ್ ಕುಣ್ಸ್ಯಾರ್ರಿ. ಅದು ನಾ ಯಾವುದೂ ಹಾಕಿಲ್ರಿ ವಿಡಿಯೋದಾಗ. ನೋಡ್ರಿ ಡೈನೋಸರ್ ಹೆಂಗೈತಿ. ಡೈನೋಸರ್ ಆವಾಜ್ ಕೇಳಿದ್ರೆ ನೀವು ಗಾಬರಿ ಆಗ್ತೀರಿ. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿರಿ ನೋಡ್ರಿ ಡೈನೋಸರ್ ಆವಾಜ್ ಹೆಂಗೈತೆ ಅಂತ. ಅವಾಗಿನ ಕಾಲದ ರಾಜಾರ್ದ ಮನಿಗಳಂತ್ರಿ ಅವು. ಇಲ್ಲಿ ಒಂದು ಒಳಗೆ ಗುಡಿ ಐತ್ರಿ, ಗುಡಿ ಮಸ್ತ್ ಇತ್ರಿ ಒಳಗೆ. ನಾ ಅಂತೂ ಹೋಗಿಲ್ಲ. ಹಂಗೆ ಡೈನೋಸರ್ ಮೂತಿ ತೋರಿಸಿ ನೋಡ್ರಿ ಹೆಂಗೈತಂತ. ಅಲ್ಲಿ ಮುಂದೆ ಸಣ್ಣ ಸಣ್ಣ ಹುಡುಗರು ನಿಂತಾರ್ರಿ, ಅದಕ್ಕೆ ಅಂಜಿ. ಇಲ್ಲೆಲ್ಲ ಇದು ಕರಡಿ ಇದ್ದವು ರೀ, ಬಿಳಿ ಕರಡಿ, ಇದು ಕರಿ ಕರಡಿ. ಹಿಂಗೆ ಗಿಚ್ ಗಿಚ್ ಅನ್ನಂಗೆ ಡಿಸೈನ್ ಮಾಡ್ಯಾರ್ರಿ. ನೀವು ಮೈಸೂರು ಇದಕ್ಕೆ ಹೋಗೋದೇ ಬ್ಯಾಡ್ರಿ, ಇಲ್ಲಿ ಬಂದು ವಿಸಿಟ್ ಮಾಡ್ರಿ, ಎಲ್ಲ ಥರ ಕಾಣ್ತಾವೆ ನೋಡ್ರಿ. ಕರಡಿ ಐತಿ, ಮನ್ಗಂಡ್ ಗಾರ್ಡನ್ ಐತಿ, ಜೆಂಡಾ ಮುರ್ಗ ಇತ್ತು, ಎಲ್ಲ ಐತಿ ಇದ್ರಾಗ ನೋಡ್ರಿ. ಮನ್ಗಂಡ್ ರೋಲ್ಕ ಮಾಡಿ ಇಟ್ಟಾರ ಇದ. ಈಗ ಡೈನೋಸರ್ ಅಂತೂ ಹೊಳ್ಳೆ ನೋಡೇನ, ಯಾಕಂದ್ರೆ ಅದನ್ನ ರಿಯಲ್ ನೋಡಿಲ್ಲ, ನಕಲಿನೇ ನೋಡು ಮತ್ತಂದು ಹೊಳ್ಳೆ ಪೂರಾ ನೋಡೇನಿ. ಅದಕ್ಕೆ ಹಂಗೆ ಮುಂದೆ ಹೋಗಿ ಹೊಂಟೇವಿ. ಹಾವಂತೂ ಡೇಂಜರ್ ಇತ್ತ, ನಕಲಿ ಹಾವ, ಕರೆ ಕರೆ ಅಲ್ಲ.
ಅದನ್ನ ನೋಡ್ರೆ ನೀವು ನಕಲಿ ಅನ್ಸಂಗಿಲ್ಲ, ಅದನ್ನ ರಿಯಲೇ ಅನಿಸ್ತೈತಿ. ನೀವು ಹಂಗೆ ವಿಡಿಯೋದಾಗ ಪೂರ್ತಾ ನೋಡ್ರಿ. ಕಾಣ್ತದ ಹಾವು ಕಾಣ್ತದ, ಚಿರತೆ, ಜಿಂಕಿ, ಕುದುರೆ ಅಂತೂ ಒಟ್ಟರು ಸಾಲ್ಕ ಹಚ್ಚಿ ನಿಂತಾವ್ರಿ. ರೈಲ್ವೇದು ಹೊಳಿ ಐತ್ರಿ. ರೈಲ್ವೆ ಹೊಳಿ ಯಾಕೆ ಮಾಡ್ಯಾರ ಅಂದ್ರೆ ನೀವೆಲ್ಲ ನೋಡ್ಬೇಕಂತಂದು ರೈಲ್ವೆದಾಗ ಕುಣ್ಸೊಂದು ತಿರ್ಗಾಡಿಸ್ತಾರೆ ರೀ. ನೀವು ಹೋಗಿ ಚೆಕ್ ಮಾ ಅಲ್ಲಿ ರೊಕ್ಕ ಕೊಟ್ರೆ ಅವ್ರು ನಿಮಗೆಲ್ಲ ತೊಗೊಂಡು ತಿರ್ಗಾಡ್ತಾರೆ ರೀ. ಗಾಡಿ ಇತ್ತು ರೀ. ಮತ್ತು ಇಲ್ಲಿ ಹಾವು ನೋಡ್ರಿ ಹೆಂಗೈತಿ, ಏನು ರಿಯಲೇ ಅನಿಸ್ತದ್ರಿ, ಏನು ನಕಲಿ ಅನ್ಸಂಗಿಲ್ಲ ರೀ ಅವು. ಒಟ್ಟು ಹಾವು ನೋಡೇನಿ ರೀ ನಾ ಅಂತೂ.
Just get it, just do it. Need it for babe said we can't do without it. Check out that music. Come on, fuse it. Gonna love it. Just try it. You gotta have it. Just get it, just do it. Need it for babe said we can't do without it. Check out that music. Come on, fuse it. Gonna love it. Just try it. You gotta have it. Just get it, just do it. Need it for babe said we can't do without it. Check out that music. Come on, fuse it. Gonna love it. Just try it. You gotta have it. Just get it, just do it. Need it for babe said we can't do without it. Check out that music. Come on, fuse it. Gonna love it. Just try it. You gotta have it. Just get it, just do it. Need it for babe said we can't do without it. Check out that music. Come on, fuse it. Gonna love it. Just try it. You gotta have it. Just get it, just do it.
It form things that we can't do without it. Check out that music. Come on, fuse it. Gonna love it. Just try it. You gotta have it. Just get it. Just do it.
ಇದು ಏನಂದ್ರ ಕನ್ನಡಿ ಮಿರರ್, ಹಿಂಗೆ ಎದ್ರ ಬದ್ರ ಕನ್ನಡಿ ಇರ್ತಾವಲ್ರಿ, ಅದು ಐತ್ರಿ. ಇದನ್ನ ಒಳಗೆ ಹೋದ್ರೆ ಮಂಗ ಮಸ್ತ್ ಅನಿಸ್ತೈತಿ. ನಾವಂತೂ ಹೋಗಿಲ್ಲ, ಮೊದಲು ಹೋಗಿದ್ದೆ, ಈಗ ಹೋಗಲಿಲ್ಲ, ಯಾಕಂದ್ರೆ ಮಜಾ ಅನ್ನಿಸ್ಲಿಲ್ಲ ನಂಗೆ ಹೋಗಕ್ಕೆ ಹೊಳ್ಳಿ. ಮತ್ತು ಇಲ್ಲೊಂದು ಇನ್ನೊಂದು ಐತಿ ನೋಡ್ರಿ, ಇದು ಇದ್ರಾಗ ದೆವ್ವ ಐತ್ರಿ. ಇಲ್ಲಿ ಹಿಂಗೆ ಕಾಲಿಟ್ರೆ ನಿಮ್ಮ ಮುಂದೆ ದೆವ್ವ ನಿಮಗೆ ಬಂದು ಅಂಜಿಸ್ಬಿಡ್ತಾವ್ರಿ, ಹಂಗೈತ್ರಿ ಇದು. ಇದನ್ನು ಭಾರಿ ಐತಿ, ಒಳಗೆ ನೋಡಿ ಬರ್ರಿ. ನಾ ಮೊದಲು ಹೋಗೇನ್ರಿ, ಈಗ ಹೊಳ್ಳಿ ಹೋಗ್ಲಿಲ್ಲ. ಅದಕ್ಕೆ ಮನ್ಗಂಡು ಇವು ಏನ ತಿಳ್ಕೊಳತ್ತೀರಿ ನೀವು, ಇವು ಜರ್ಗುಂಟೆ ಅದಾವ್ರಿ, ಮ್ಯಾಗ ಏರೋದು ಕೆಳಗಿಳೋದು. ಪೊಲೀಸರು ನೋಡ್ರಿ ಹೆಂಗೆ ನಿಂತಾರ. ಜೋಕಾಲಿದಂತೂ ಮಸ್ತ್ ಇತ್ತು ನೋಡ್ರಿ ಆಡಕ್ಕೆ. ಏನು ಹೇಳಿರಿ ಹಿಂಗಿದ್ರ ನಂಗೆ ಸುಸ್ತೈತೆ, ಅದಕ್ಕೆ ಬಂದು ಕೂತೆ. ಇಷ್ಟ ವಿಡಿಯೋ ಐತಿ, ನೋಡ್ಕೋರಿ. ಚಂದ ಅನ್ಸಿರ ಲೈಕ್ ಮಾಡಿರಿ. ಮತ್ತೊಂದು ಸಲ ಹೇಳತ್ತೀನಿ, ಬಾಯ್ ಬಾಯ್.